ಗುಣಿತಾಕ್ಷರ ಆಯ್ತು, ಸಂಯುಕ್ತಾಕ್ಷರ ಆಯ್ತು, ಲಿಂಗಗಳಾಯ್ತು, ವಚನಗಳಾಯ್ತು, ವಿಭಕ್ತಿ ಪ್ರತ್ಯಯಗಳಾಯ್ತು, ಕಾಲಗಳಾಯ್ತು, ಗುಣ ವಿಶೇಷಣ ಆಯ್ತು. ಇಷ್ಟೆಲ್ಲ ನಿಮಗೆ ವಚನಗಳನ್ನು ಹೇಳಿವಿ ನಾವು. ಆಮೇಲೆ ವಿರುದ್ಧಾರ್ಥಕ ಪದಗಳನ್ನ ಹೇಳಿವಿ, ಸಮಾನಾರ್ಥಕ ಪದಗಳನ್ನ ಹೇಳಿವಿ. ಅದ್ರ ಮ್ಯಾಗ ನಿಮ್ಗೆ ಏನಾಗುತ್ತೆ, ಎಕ್ಸಾಮ್ದೊಳಗ ಅದ್ರ ಮ್ಯಾಗ ಪ್ರಶ್ನೆಗಳು ಬರ್ತಾವ. ಒಂದು ಪ್ರಶ್ನೆ ಪತ್ರಿಕೆಯನ್ನ ನಾ ಇಲ್ಲೇ ನಿಮ್ಮ ಮುಂದೆ ಡಿಸ್ಕಸ್ ಮಾಡ್ತೀನಿ ಇವತ್ತು ಕನ್ನಡ. ನೋಡ್ರಿ, ಇಲ್ಲಿ ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ ಅಂತ ಐತಿ. ಇದು ಯಾವ ವಿಭಕ್ತಿ ಪ್ರತ್ಯಯದಲ್ಲಿದೆ ಅಂತ ಕೇಳ್ಯಾರ ನೋಡ್ರಿ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಈಗೇಕೆ, ಪಂಚಮಿ ದಶೆಯಿಂದ, ಷಷ್ಠಿಯ ಸಪ್ತಮಿ ಅಲ್ಲಿ, ಸಪ್ತಮಿ ಅಲ್ಲಿ. ನೋಡ್ರಿ, ಈಗ ಸ ಪ್ಲಸ್ ಅ, ರ ಪ್ಲಸ್ ಓ, ವ ಪ್ಲಸ್ ಅ, ರ ಪ್ಲಸ್ ಅ ಅಂತಂದು ಈಗ ಏನ್ ಮಾಡ್ಯಾರ ನಿಮಗಿಲ್ಲೇ ಇಲ್ಲಿ ಗುಣಿತಾಕ್ಷರಗಳನ್ನು ಬರ್ದಾರ. ಹೌದಾ? ವ್ಯಂಜನಗಳನ್ನ ಬಿಡಿಸಿ ಬಿಡಿಸಿ ಬರ್ದಾರ. ವ್ಯಂಜನ ಮತ್ತು ಸ್ವರಗಳನ್ನ ಡಿವೈಡ್ ಮಾಡ್ಯಾರ. ಅದು ಯಾವ ಪದ ಆಗುತ್ತಂತ ಕೇಳ್ಯಾರ. ಸ ಪ್ಲಸ್ ಅ ಸ, ರ ಪ್ಲಸ್ ಓ ರೋ, ವ ಪ್ಲಸ್ ಅ ವ, ರ ಪ್ಲಸ್ ಅ ರ. ಏನಾಯ್ತು ಈಗ? ಇಂಥವ್ ಬೇರೆ ಪದಗಳ ಬಂದ್ರೆ ಬಿಡಿಸ್ತೀರಿ? ಈಸಿ ಐತಿ. ಗುಣಿತಾಕ್ಷರ ಬಿಡ್ಸಾಕ್ ಬರ್ತಾ? ಪದಗಳನ್ನ ಬಿಡಿಸಿ ಬರ್ಯಾಕ ಬರ್ತಾ? ಪದಗಳನ್ನ ಬಿಡಿಸಾಕ್ನು ಬರ್ಬೇಕು, ಹೊಳ್ಳಿ ಬಿಡಿಸಿದ್ದನ್ನ ಪದದಲ್ಲಿ ಬರ್ಯಾಕನು ಬರ್ಬೇಕು. ಹೌದಾ? ನಾಳೆ ಎಕ್ಸಾಮ್ ಕೇಳ್ತಾರೆ. ಇದು ಕೇಳಿದ್ದ ಈಗ. ನೆಕ್ಸ್ಟ್, ಡ್ಯಾಶ್ ಡ್ಯಾಶ್ ಮನೆ ಮಾಡಿ ಮೃಗಗಳಿಗೆ ಅಂಜಿದೊಡಂತಯ್ಯ. ನೋಡ್ರಿ, ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದೊಡಂತಯ್ಯ. ನೋಡ್ರಿ, ಈ ವಚನ ಯಾರು ಬರ್ದಾರ ಇದನ್ನ? ಅಕ್ಕ. ನಾಳೆ ಈಗ ಬಿಟ್ಟಸ್ ಕೇಳ್ಯಾರ. ಇನ್ನೊಂದು ಎಕ್ಸಾಮ್ದಾಗ ಈ ವಚನವನ್ನ ಯಾರು ಬರ್ದಾರ ಅಂತ ಕೇಳ್ಬೋದು. ಅವಾಗ ಅಕ್ಕ ಮಹಾದೇವಿ. ಓಕೆ, ಕರ್ನಾಟಕದ ಸಂಗೀತದ ಪಿತಾಮಹ ಯಾರು? ನೋಡ್ರಿ, ಕರ್ನಾಟಕದ ಸಂಗೀತ ಪಿತಾಮಹ ಅಂತ ಈಗ ಎಕ್ಸಾಮ್ ಕೇಳ್ಯಾರ. ಮುಂದೆ ಏನ್ ಕೇಳ್ಬೋದು? ಕರ್ನಾಟಕದ ಸಂಗೀತದ ಪಿತಾಮಹ ಪುರಂದರದಾಸರ ಗುರುಗಳು ಯಾರು ಅಂತ ಕೇಳ್ಬೋದು. ಅವ್ರ ಗುರುಗಳು ಯಾರಪ್ಪ ಅಂತಂದ್ರ ವ್ಯಾಸರಾಯ. ಅವ್ರ ಗುರುಗಳು ಯಾರು? ವ್ಯಾಸರಾಯ. ನೆನಪಿಟ್ಕೊಳ್ರಿ. ಈಗ ಕೇಳಿದ್ರೆ ಇನ್ನೊಂದ್ ಕೇಳ್ಬೇಕಂತಿಲ್ಲ, ಬೇರೆ ಕೇಳ್ಬೋದು. ಅವ್ರ ಗುರುಗಳು ಯಾರು ಅಂತ ಕೇಳಿದ್ರ ವ್ಯಾಸರಾಯ. ಓಕೆ, ನದಿ, ಶಾಲೆ, ರಾಜ್ಯ, ಹಿಮಾಲಯ ನಾಲ್ಕು ಪದಗಳನ್ನು ಕೊಟ್ಟಾರ. ಇದರಲ್ಲಿ ಅಂಕಿತ ನಾಮ ಯಾವುದು ಅಥವಾ ಈ ರೂಢನಾಮ ಅಲ್ಲದ ಪದ ಯಾವ್ದಂತನೂ ಕೇಳ್ಬೋದು, ಅಥವಾ ಅಂಕಿತ ನಾಮ ಪದ ಯಾವ್ದು ಅಂತ ಕೇಳ್ಬೋದು. ಈಗ ಅಂಕಿತ ನಾಮ ಅಂದ್ರೆ ಯಾವ್ದು ಹೇಳ್ತೀರಿ ಇದ್ರೊಳಗೆ? ಹಿಮಾಲಯ. ರೂಢನಾಮ ಅಲ್ಲದ ಪದ ಅಂದ್ರೆ ಯಾವ್ದು? ಹಿಮಾಲಯ. ನೋಡ್ರಿ, ಇದು ರೂಢನಾಮ, ನದಿ ರೂಢನಾಮ, ಶಾಲೆ ರೂಢನಾಮ, ರಾಜ್ಯ ರೂಢನಾಮ, ಹಿಮಾಲಯ ಅಂಕಿತ ಹಿಮ ಅಂತಂದು ನಾವು ಹೆಸರು ಕೊಟ್ಟಿವಿ, ಅದಕ್ಕೆ ಹಿಮಾಲಯ ಅಂತಂದು ಹೆಸರು ಕೊಟ್ಟಿವಿ, ಅದಕ್ಕೆ ಹಿಮಾಲಯ.
ಅಂಕಿತ.
ನೆಕ್ಸ್ಟ್ ಅದಾಗಿಂದ 2/9/1857 ಈ ಅಂಕಿಗಳಿಗೆ ಕನ್ನಡ ಅಂಕಿಗಳನ್ನು ಬರೆಯಿರಿ ಅಂತ ಕೇಳ್ಯಾರ. ಕನ್ನಡ ಅಂಕಿಗಳು ನೋಡ್ರಿ, ನಿಮ್ಗೆ 1 to 100 ತನ ಕನ್ನಡ ಅಂಕಿಗಳನ್ನ ಪರ್ಫೆಕ್ಟ್ ಮಾಡಿರಿ. ಈಗ 2 ಅಂತಂದ್ರೆ ಹಿಂಗಿರ್ತ, 9 ಅಂತಂದ್ರೆ ಹಿಂಗಿರ್ತ, 1 1 8 8 5 5 7 7. 2/9/1857, 2/9/1857. ಇನ್ನ ಕೂಡಲ ಸಂಗಮ ಇದು ಯಾರ ವಚನಗಳ ಅಂಕಿತ ನಾಮ? ಯಾರ ವಚನಗಳ ಅಂಕಿತ ನಾಮ ಇದು? ಬಸವಣ್ಣನವರ ವಚನಗಳ ಅಂಕಿತ ನಾಮ. ಬಸವಣ್ಣನವರ ಅಂಕಿತ ನಾಮ ಯಾವ್ದಾಗರ? ಕೂಡಲ ಸಂಗಮ ದೇವ. ನೆಕ್ಸ್ಟ್ ನಿಮಗ ಸ್ವರಗಳನ್ನ ಹೇಳಿವಿ, ವ್ಯಂಜನಗಳನ್ನ ಹೇಳಿವಿ, ವ್ಯಂಜನಗಳೊಳಗ ವರ್ಗೀಯ ವ್ಯಂಜನ ಹೇಳಿವಿ, ಅವರ್ಗೀಯ ವ್ಯಂಜನಗಳನ್ನ ಹೇಳಿವಿ. ಅವರ್ಗೀಯ ವ್ಯಂಜನಗಳು ಎಷ್ಟದ ಅಂತ ಹೇಳಿದ್ದೆ ನಾನು? 9. ವರ್ಗೀಯ ವ್ಯಂಜನಗಳು ಎಷ್ಟದವು? 25. 9 ಕೂಡಿಸಿದ್ರೆ ಎಷ್ಟು? 34. ಒಟ್ಟು ವ್ಯಂಜನಗಳ 34. ನೆಕ್ಸ್ಟ್, ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು? ಇದನ್ನು ಬಹುವಚನದಲ್ಲಿ ಬರೆಯಿರಿ. ಇದನ್ನು ಬಹುವಚನದಲ್ಲಿ ಬರೆಯಿರಿ. ನೋಡಿ, ತೋಟದಲ್ಲಿ ಐತಿ.
ತೋಟಗಳಲ್ಲಿ.
ತೋಟದಲ್ಲಿ ಅಂತಂದ್ರೆ ಒಂದ್ ತೋಟ ಆಗತ್ತ, ತೋಟಗಳಲ್ಲಿ ಅಂತಂದ್ರೆ ಒಂದಕ್ಕಿಂತ ಹೆಚ್ಚಾಗತ್ತ. ಬಹುವಚನ ಆಯ್ತಾ? ಇದನ್ನ ದ ಇದ್ದಿದ್ದು ಏನ್ ಮಾಡ್ಬೇಕು? ಗಳಲ್ಲಿ ಹೆಚ್ಚಾಗಿ ಯಾವ
ಗೊಬ್ಬರಗಳನ್ನು.
ಗೊಬ್ಬರವನ್ನು ಅಂದ್ರೆ ಒಂದೇ ರೀತಿಯ ಗೊಬ್ಬರ ಆಗತ್ತೆ. ಗೊಬ್ಬರಗಳನ್ನ ಬೇರೆ ಬೇರೆ ಆಗತ್ತೆ, ಬಹಳ ಬಹಳ ಒಂದಕ್ಕಿಂತ ಹೆಚ್ಚು ಗೊಬ್ಬರ ಆಗುತ್ತೆ. ಗೊಬ್ಬರಗಳನ್ನು ಬಳಸುತ್ತಿದ್ದರು. ಇದು ಬಹುವಚನದಲ್ಲಿ ಬರೆಯುದು. ಆಮೇಲೆ ನಾನು ನನ್ನ ಸ್ನೇಹಿತ ಮತ್ತು ನನ್ನ ತಂದೆ ಪ್ರವಾಸಕ್ಕೆ ಹೋಗುತ್ತೇವೆ, ಇದು ಒಂದು ವಾಕ್ಯ ಕೊಟ್ಟಾರವರು. ಇದಕ್ಕ ಲೇಖನ ಚಿಹ್ನೆಯನ್ನ ಹಾಕ್ರಿ ಅಂತ ಹೇಳ್ಯಾರ. ನಾನು ನನ್ನ ಸ್ನೇಹಿತ ಮತ್ತು ನನ್ನ ತಂದೆ ಪ್ರವಾಸಕ್ಕೆ ಹೋಗುತ್ತೇವೆ, ಇದಕ್ಕೆ ಲೇಖನ ಚಿಹ್ನೆಯನ್ನ ಹಾಕ್ರಿ ಅಂತ ಹೇಳ್ಯಾರ. ಯಾವ್ದು ಹಾಕ್ತಾರೆ ಲೇಖನ ಚಿಹ್ನೆ? ಎಸ್, ಲಾಸ್ಟಿಗೆ ಅಲ್ಲಿ ಪೂರ್ಣ ವಿರಾಮ ಕೊಟ್ಟಿಲ್ಲ, ನಾವೇನ್ ಮಾಡ್ಬೇಕು? ಪೂರ್ಣ ವಿರಾಮ ಚಿಹ್ನೆಯನ್ನ ಹಾಕ್ಬೇಕು. ಜ್ಞಾನೇಶ ಕರ್ನಾಟಕ ಸಂಗೀತವನ್ನು ಹಾಡುವವನಿದ್ದಾನೆ. ಹಾಡುವವನಿದ್ದಾನೆ. ಈ ಹಾಡುವವನೇ ಇದ್ದಾನೆ ಈ ವಾಕ್ಯ ಏನೈತಲ್ಲ, ಜ್ಞಾನೇಶ ಕರ್ನಾಟಕ ಸಂಗೀತವನ್ನು ಹಾಡುವವನಿದ್ದಾನೆ, ಇದು ಯಾವ ಕಾಲದಲ್ಲಿದೆ ಅಂತ ಕೇಳೋಣ. ಯಾಕಪ್ಪ ಅಂತಂದ್ರೆ ಹಾಡುವವನಿದ್ದಾನೆ, ಇನ್ನೂ ಹಾಡಿಲ್ಲ, ಇನ್ನೂ ಹಾಡಿಲ್ಲ, ಇನ್ನೂ ಹಾಡಕತ್ತಿಲ್ಲ, ಮುಂದೆ ಹಾಡೋನು ಅದಾನ, ಮುಂದೆ ಆಗೋದು ಭವಿಷ್ಯತ್ ಕಾಲ. ನೆಕ್ಸ್ಟ್, ಕೈ ಕೆಸರಾದರೆ ಈ ಗಾದೆ ಮಾತನ್ನು ಪೂರ್ಣಗೊಳಿಸ್ರಿ ಅಂತ. ಕೈ ಕೆಸರಾದರೆ ಬಾಯಿ ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದರೆ ನಾನು ಯಾರು ಅಂತ ಕೇಳ. ಜುಟ್ಟುಂಟು ನಾರಿಯಲ್ಲ, ಹೆಣ್ಮಗಳಲ್ಲ ನಾನು, ನನಗೆ ಜುಟ್ಟೈತಿ, ನಾನು ಹೆಣ್ಮಗಳಲ್ಲ, ಕಣ್ಣದವು ಮೂರು ಕಣ್ಣದವು, ಮನುಷ್ಯನಲ್ಲ, ನೀರುಂಟು ನನ್ನ ಹತ್ರ ನೀರೈತಿ, ಬಾವಿ ಅಲ್ಲ, ಹಾಗಾದ್ರೆ ನಾನು ಯಾರಂತಂತಂದ್ರೆ ನೋಡ್ರಿ, ಜಬರಿಸು ಇದರ ಸಮಾನಾರ್ಥಕ ಪದವನ್ನು ಬರೆಯಿರಿ. ಹೆದರಿಸು, ಗದರಿಸು, ಬೆದರಿಸು. ಹೆದರಿಸು, ಗದರಿಸು, ಬೆದರಿಸು. ಎಸ್. ನೆಕ್ಸ್ಟ್, ಮಳೆ ಪ್ಲಸ್ ಕಾಲ ಮಳೆಗಾಲ, ಇದು ಯಾವ ಸಂಧಿಯಲ್ಲಿದೆ ಅಂತ ಕೇಳ. ಯಾಕಪ್ಪ ಅಂತಂತಂದ್ರ ಈಗ ಲೋಪ ಸಂಧಿನೂ ಅಲ್ಲ, ಆಮೇಲೆ ಆಗಮನ ಸಂಧಿನೂ ಅಲ್ಲ, ವ ಇಲ್ಲ, ಯ ಇಲ್ಲ. ಲೋಪ ಸಂಧಿ ಅಂತಂದ್ರ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಗುವಾಗ ಪೂರ್ವ ಪದದ ಕೊನೆಯ ಅಕ್ಷರದ ಸ್ವರವು ಲೋಪವಾದರೆ ಅದನ್ನು ಲೋಪ ಸಂಧಿ ಅಂತ ಕರಿತೀವಿ, ಅದು ಬರಂಗಿಲ್ಲ. ಇಲ್ಲೇ ಏನೈತಪ್ಪ ಅಂತಂದ್ರ ಕ ಮತ್ತು ಗ, ಕತಪಗಳಿಗೆ ಗದಬಗಳು ಆದೇಶವಾಗಿ ಬಂದರೆ ಅದನ್ನು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಹೌದಾ? ಮಳೆ ಪ್ಲಸ್ ಕಾಲ ಮಳೆಗಾಲ. ಕ ಕ ಗ ಆದೇಶವಾಗಿ ಬಂದಂತೆ ಇದು ಆದೇಶ ಸಂಧಿ. ಇನ್ನು ವಿರುದ್ಧಾರ್ಥಕ ಪದಗಳು ಉತ್ತಮ ನೋಡಿ, ಉತ್ತಮ ಅಧಮ, ಜಾಣ ದಡ್ಡ, ಹಗಲು ರಾತ್ರಿ, ನಿನ್ನೆ ನಿನ್ನೆ ಇವತ್ತು, ನಿನ್ನೆ ಇವತ್ತು, ಹೌದು, ಇವತ್ತು ನಾಳೆ, ಹಿಂದೆ ಮುಂದೆ. ನೋಡಿ, ಚಂದ್ರಶೇಖರ್ ಪಾಟೀಲ್ ಇವರ ಒಂದು ಸಂಕ್ಷಿಪ್ತ ಹೆಸರೇನು ಅಂತ ಕೇಳಿ. ಇವರ ಸಂಕ್ಷಿಪ್ತ ಹೆಸರೇನು? ಹಣ್ಣು ಈ ಪದಕ್ಕೆ ಜೋಡಿ ನುಡಿಯನ್ನು ಬರೆಯಿರಿ ಅಂತ ಹೇಳಿ. ಹಣ್ಣು ಹಂಪಲ. ನೋಡಿ, ಹಣ್ಣು ಹಂಪಲ. ಇನ್ನಷ್ಟು ಜೋಡಿ ನುಡಿಗಳಂತಂದ್ರ ಮನೆ ಮಠ, ಹೌದಿಲ್ಲ? ಕಾಳು ಕಡಿ, ಕಾಳು ಕಡಿ, ಹೌದಿಲ್ಲ? ಎಸ್. ನೆಕ್ಸ್ಟ್, ಜಯ, ಭಯ, ಯಶಸ್ಸು, ವಿಜಯ. ಇದು ಗುಂಪಿಗೆ ಸೇರಿದ ಪದವನ್ನ ಗುರುತಿಸಿರಿ ಅಂತ ಹೇಳ್ಯಾರ. ಯಾವ್ದಪ್ಪ ಗುಂಪಿಗೆ ಸೇರಿದ ಪದ? ಜಯ. ಎಸ್. ಜಯ ಅಂತಂದ್ರ ಗೆಲುವ, ಯಶಸ್ಸು ಅಂದ್ರ ಗೆಲುವು, ವಿಜಯ ಅಂದ್ರ ಗೆಲುವು, ಭಯ ಅಂತಂದ್ರ ಗೆಲುವು ಅಲ್ಲ. ಓಕೆ, ನೆಕ್ಸ್ಟ್ ಇಷ್ಟ. ನೆಕ್ಸ್ಟ್ ಇನ್ನೊಂದು 20ನೇದು ಬರ್ದಿಲ್ಲ.